ಸ್ನೇಹಿತರೆ ನಮಸ್ಕಾರ. ಕೆಲವು ದೇವಸ್ಥಾನಗಳಿಗೆ ಹೋದರೆ ಮನಸ್ಸಿಗೆ ಅದೇನೋ ಚೈತನ್ಯ ಸಿಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಅಂತಹ ಹಲವಾರು ದೇವಸ್ಥಾನಗಳಿವೆ. ನೋಡೋದಕ್ಕೆ ಅತ್ಯಂತ ಸುಂದರವಾಗಿರೋದು ಮಾತ್ರ ಅಲ್ಲ, ಮೈ ನವಿರೇಳಿಸೋ ಇತಿಹಾಸವನ್ನು ಅವು ಹೊಂದಿವೆ. ಅಂತಹ ಸಾಕಷ್ಟು ದೇವಾಲಯಗಳ ಪೈಕಿ ನಂಜನಗೂಡು ಸಹ ಒಂದು. ಇಂದು ನಾವು ನಂಜನಗೂಡಿನ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಒತ್ತಿ. ನಾವು ಇಂದು ಹೇಳಲು ಹೊರಟಿರುವ ಕತೆ ನಂಜನಗೂಡಿನದು. ಅರೆ, ನಂಜನಗೂಡ ಅದೆಷ್ಟೋ ಬಾರಿ ನೋಡಿದ್ದೀವಿ, ಅದರಲ್ಲೇನು ವಿಶೇಷ ಅಂತೀರಾ? ಅಲ್ಲೇ ಇರೋದು ಕುತೂಹಲಕಾರಿ ವಿಚಾರ. ನೀವು ನಂಜನಗೂಡಿನಲ್ಲಿ ನಂಜುಂಡೇಶ್ವರನ ದರ್ಶನ ಮಾಡಿರ್ತೀರಾ, ಅದಾದ ನಂತರ ಬೃಹತ್ ದೇವಸ್ಥಾನವನ್ನ ಸುತ್ತು ಹಾಕಿರ್ತೀರಾ. ಅಲ್ಲಿ ನಿಮಗೆ ದೇವಾಲಯದ ಹೊರಗೆ ಭಗ್ನವಾಗಿರೋ ಮೂರ್ತಿಗಳು ಸಿಗುತ್ತವೆ. ಹಾಗಿದ್ರೆ ಆ ವಿಗ್ರಹಗಳನ್ನ ಹಾಳುಗಿಡವಿದ್ದು ಯಾರು? ನಂಜನಗೂಡಿನ ಈ ಅವಸ್ಥೆಯ ಹಿಂದೆ ಟಿಪ್ಪು ಸುಲ್ತಾನನ ಕೈವಾಡ ಇದೆಯಾ? ಇಲ್ಲ ಅವನಿಗೂ ಮೊದಲೇ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದ್ದ ದೆಹಲಿ ಸುಲ್ತಾನರ ಕೈವಾಡ ಇದೆಯಾ ಅನ್ನೋ ಅನುಮಾನ ನಮ್ಮನ್ನ ಕಾಡುತ್ತೆ. ಅಲ್ಲೇ ಇರೋದು ನೋಡಿ ನಂಜನಗೂಡಿನ ಅಚ್ಚರಿ. ದೇವಾಲಯವನ್ನ ಹಾಳುಗೆಡವಿದ್ದು ಯಾರು ಅನ್ನೋ ಕುತೂಹಲವನ್ನ ಹಾಗೆ ಕಾಯ್ದಿಟ್ಟುಕೊಳ್ಳಿ, ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮುಂಚೆ ನಂಜನಗೂಡಿನ ಈ ನಂಜುಂಡೇಶ್ವರನ ಅರ್ಥಾತ್ ಶ್ರೀಕಂಠೇಶ್ವರನ ಒಂದು ರೋಚಕ ಕಥೆ ಇದೆ. ಆ ಕಥೆಯನ್ನ ತಿಳಿದ್ರೆ ನಿಮಗೆ ಈ ದೇವಸ್ಥಾನದ ಸಂಪೂರ್ಣ ಚಿತ್ರಣ ಗೊತ್ತಾಗುತ್ತೆ. ನಂಜನಗೂಡು ಪರಮ ಪವಿತ್ರ ಕಪಿಲ ನದಿಯ ತಟದ ಮೇಲೆ ಸ್ಥಾಪಿತವಾಗಿರೋ ದೇವಸ್ಥಾನ. ಒಮ್ಮೆ ಪಾರ್ವತಿ ಪರಮೇಶ್ವರರು ಲೋಕಸಂಚಾರ ಮಾಡುವಾಗ ಪಾರ್ವತೀದೇವಿ ಜಗತ್ತಿನ ಪರಮ ಪವಿತ್ರ ಮತ್ತು ಪರಮ ಉತ್ಕೃಷ್ಟ ಜಾಗ ಯಾವುದು ಅಂತ ಕೇಳಲಾಗಿ ಪರಶಿವನು ಕಪಿಲ ಮತ್ತು ಕೌಂಡಿಲ ನದಿಗಳ ಸಂಗಮ ಸ್ಥಳ ಎಂದು ಹೇಳ್ತಾರೆ. ಆ ಪ್ರದೇಶಕ್ಕೆ ಅಂದಿನ ಕಾಲಕ್ಕೆ ಗರಳಪುರಿ ಅಂತ ಕರೀತಿದ್ರು. ಆ ಕಾಲಕ್ಕೆ ತ್ರಯಾಂಬಕ ಅನ್ನೋ ರಾಕ್ಷಸನಿದ್ದ. ಅವನಿಗೆ ಕೇಶಿ ಅನ್ನೋ ಮಗನಿದ್ದ. ಅವನೂ ಸಹ ರಕ್ಕಸ ಗುಣಗಳನ್ನು ಮೈಗೂಡಿಸಿಕೊಂಡವನೇ. ಅದರ ಜೊತೆಗೆ ಈ ಕೇಶಿ ಮಹಾಗರ್ವಿ ಕೂಡ. ಋಷಿ ಮುನಿಗಳ ಯಜ್ಞ ಯಾಗಾದಿಗಳಿಗೆ ವಿಘ್ನ ಉಂಟು ಮಾಡುತ್ತಾ ಅದರಲ್ಲಿ ವಿಕೃತ ಆನಂದವನ್ನು ಕಾಣ್ತಿದ್ದ. ಹೀಗಿರುವಾಗ ಋಷಿಮುನಿಗಳೆಲ್ಲ ಕೇಶಿಯ ಬಗ್ಗೆ ಈಶ್ವರನ ಬಳಿ ಅಳಲು ತೋಡಿಕೊಂಡ್ರು. ಆಗ ಶಿವನು ಕಪಿಲೆಯ ತಟದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡುವಂತೆ ಸಲಹೆಯನ್ನ ಕೊಟ್ಟನು. ಹೋಮ ಶುರುವಾದಾಗ ಹವಿಸ್ಸನ್ನು ತಿನ್ನಲು ಬಂದ ಕೇಶಿ ರಕ್ಕಸನನ್ನ ಪರಶಿವನು ಸಂಹಾರ ಮಾಡ್ತಾನೆ. ಆದರೆ ಈ ಕೇಶಿ ಶ್ರೀಮನ್ನಾರಾಯಣನ ಪರಮ ಭಕ್ತನಾಗಿದ್ದ ಕಾರಣ ಪರಮಶಿವನು ಕೇಶಿಯ ಸಂಹಾರದ ನಂತರ ಕಪಿಲ ತೀರದಲ್ಲಿ ಭೂಗರ್ಭದಲ್ಲಿ ಧ್ಯಾನಕ್ಕೆ ಕೂರ್ತಾನೆ. ಹೀಗಿರುವಾಗ ಕೃತ ದಿನದ ಕೊನೆ ದಿನಗಳಲ್ಲಿ ಇಲ್ಲಿಗೆ ಪರಶುರಾಮರು ಬಂದಿದ್ರು. ಅವರ ಕೊಡಲಿ ಈ ಭೂಮಿಯನ್ನು ಸ್ಪರ್ಶಿಸಿತ್ತು. ಆಗ ಆ ಕೊಡಲಿ ಭೂಗರ್ಭದಲ್ಲಿ ಶಿವಲಿಂಗದ ರೂಪದಲ್ಲಿ ಕೂತಿದ್ದ ಶಿವನ ಹಣೆಗೆ ಗಾಯ ಮಾಡಿತ್ತು. ಆ ತಪ್ಪಿನ ಅರಿವಾದ ಪರಶುರಾಮರು ಶಿವನ ಬಳಿ ಕ್ಷಮೆ ಕೋರಿದ್ರಂತೆ. ಆಗ ಶ್ರೀಕಂಠೇಶ್ವರ, ಇದು ಕಾಲ ನಿರ್ಣಯ ಮಾಡಿರುವ ಘಟನೆ, ನೀನಿಲ್ಲಿ ಪಾತ್ರಧಾರಿ ಅಷ್ಟೇ, ಇದು ನಾನು ನೆಲೆಸಿರುವ ಪರಮ ಪವಿತ್ರ ಜಾಗ, ಇಲ್ಲಿ ನನಗಾಗಿ ಒಂದು ಲಿಂಗವನ್ನು ಸ್ಥಾಪಿಸಿ ನೀನು ಒಂದಷ್ಟು ದಿನ ಇಲ್ಲಿ ತಪಸ್ಸು ಮಾಡು ಎಂದು ಪರಶಿವನು ಪರಶುರಾಮರಿಗೆ ಸಲಹೆಯನ್ನ ಮಾಡಿದ್ರಂತೆ. ಪರಶಿವನ ಮಾತಿಗೆ ತಲೆಯಾಡಿಸಿದ ಪರಶುರಾಮರು ನಂಜನಗೂಡಿನಿಂದ ಕೆಲವೇ ಕೆಲವು ಗಾವುದಗಳಲ್ಲಿ ಧ್ಯಾನಕ್ಕೆ ಜಾರಿದ್ರಂತೆ. ಇವತ್ತು ಆ ಸ್ಥಳವನ್ನ ಪರಶುರಾಮ ಕ್ಷೇತ್ರ ಅಂತ ಕರೀತಾರೆ. ನಂಜನಗೂಡಿಗೆ ಹೋದವರು ಪರಶುರಾಮರ ಕ್ಷೇತ್ರಕ್ಕೆ ಹೋದ್ರೆ ಅವರ ಸಕಲ ಸಂಕಷ್ಟಗಳು ನಿವಾರಣೆಯಾಗಿ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ. ಇಂತಹ ನೆಲ ಯುಗ ಯುಗಗಳಿಂದ ತನ್ನ ಮಹಿಮೆಯನ್ನ ಸಾರುತ್ತಾ ಬಂದಿತ್ತು. ಹೀಗಿರುವಾಗ ಹದಿನಾಲ್ಕನೇ ಶತಮಾನದಲ್ಲಿ ಮೈಸೂರಿನ ಮೊದಲ ಅರಸ ಯದುರಾಯರಿಂದ ಈ ನಂಜನಗೂಡು ನಿರ್ಮಾಣ ಆಗಿತ್ತು ಅಂತ ಹೇಳಲಾಗುತ್ತೆ. ಅಷ್ಟರಲ್ಲಿ ದಕ್ಷಿಣದಲ್ಲಿ ವಿಜಯನಗರ ಆಳ್ವಿಕೆ ಶುರುವಾಗಿತ್ತು. ಆ ಹಂತದಲ್ಲಿ ನಿರ್ಮಾಣಗೊಂಡ ಈ ದೇವಸ್ಥಾನದ ವಾಸ್ತುಶಿಲ್ಪ ವಿಜಯನಗರ ಹಾಗೂ ದ್ರಾವಿಡ ಶೈಲಿಯನ್ನು ಒಳಗೊಂಡಿದೆ. ಮೊದಲಿಗೆ ಈ ದೇವಾಲಯ ಮೂರು ಹಂತಗಳನ್ನಷ್ಟೇ ಹೊಂದಿತ್ತು. ನೀವು ದೇವಸ್ಥಾನದ ಒಳಗೆ ಬಂದು ಗರುಡಗಂಬ ಹಾಗೂ ಅದರ ನಂತರ ಒಂದು ಗೋಪುರವನ್ನು ನೋಡಿರ್ತೀರಲ್ಲ, ಅಷ್ಟೇ ಈ ದೇವಾಲಯ ಇದ್ದಿದ್ದು. ಸುಮಾರು ಐದು ಶತಮಾನಗಳ ಹಿಂದೆ ನಂಜುಂಡೇಶ್ವರನಿಗೆ ಇಲ್ಲೇ ಪೂಜೆ ಪುನಸ್ಕಾರ ನಡೀತಿತ್ತು.
ಟಿಪ್ಪು ಸುಲ್ತಾನನ ಆಳ್ವಿಕೆಯ ಕಾಲದಲ್ಲೂ ದೇವಾಲಯ ಇದ್ದಿದ್ದು ಇಲ್ಲಿಯವರೆಗೆ ಮಾತ್ರ. ಟಿಪ್ಪುವಿನ ಕಾಲದಲ್ಲಿ ಸಾಕಷ್ಟು ಹಿಂದೂ ದೇವಾಲಯಗಳು ಭಗ್ನವಾದರೂ ಕೂಡ ನಂಜನಗೂಡಿನ ಆಲಯಕ್ಕೆ ಅವನು ಯಾವ ಕಂಟಕವನ್ನೂ ಉಂಟು ಮಾಡಿರಲಿಲ್ಲ. ಬದಲಾಗಿ ತನ್ನ ಪಟ್ಟದ ಆನೆ ಕಣ್ಣು ಸರಿ ಮಾಡಿಕೊಟ್ಟ ಅನ್ನೋ ಕೃತಜ್ಞತೆಯಿಂದಾಗಿ ಟಿಪ್ಪು ಈ ಆಲಯಕ್ಕೆ ಪಂಚಲಿಂಗ ಹಾಗೂ ಪಚ್ಚೆಹಾರ ಸ್ಥಾಪಿಸಿದ್ದ ಎಂದು ಹೇಳಲಾಗುತ್ತೆ. ಅವತ್ತಿಗೆ ಪಟ್ಟದ ಆನೆಯ ಚಿಕಿತ್ಸೆಯ ಹೆಸರಿನಲ್ಲಿ ಈ ಆಲಯವನ್ನ ದಿವಾನ್ ಪೂರ್ಣಯ್ಯರವರು ಉಳಿಸಿದರು ಎಂದು ಜನ ನಂಬ್ತಾರೆ. ಟಿಪ್ಪುವಿನ ಕಾಲಾವಧಿಯ ನಂತರ ಈ ದೇವಾಲಯದ ಹೊರ ಪ್ರಾಂಗಣ ನಿರ್ಮಾಣವಾಯಿತಂತೆ. ತಮಿಳುನಾಡಿನಿಂದ ನೂರಾರು ಶಿಲ್ಪಿಗಳನ್ನು ಕರೆಸಿ ಈ ದೇವಾಲಯದ ಹೊರ ಪ್ರಾಂಗಣ, ಹೊರಭಾಗದಲ್ಲಿರುವ ಬೃಹತ್ ಗೋಪುರ ಹಾಗೂ ದೇವಾಲಯದ ಹೊರಗೋಡೆಗಳನ್ನು ನಿರ್ಮಿಸಿದ್ರು. ಅಲ್ಲದೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲಕ್ಕಾಗಲೇ ಮೈಸೂರು ಸಂಸ್ಥಾನದಲ್ಲಿ ಬ್ರಿಟಿಷರ ಆಳ್ವಿಕೆ ಶುರುವಾಗಿತ್ತು. ಹಾಗಾಗಿಯೇ ಈ ದೇವಾಲಯ ಯಾವುದೇ ಹೆಚ್ಚಿನ ಅಪಾಯವಿಲ್ಲದೆ ಉಳಿದುಕೊಂಡಿರೋದು. ಇನ್ನು ದೇವಾಲಯದ ಹೊರ ಪ್ರಕಾರದ ಮೇಲೆ ನಾವು ನೋಡುವ ವಿಘ್ನ ವಿಗ್ರಹಗಳು ನಮ್ಮದೇ ಜನರ ಕೊಡುಗೆ ಎಂದು ಸ್ಥಳೀಯರು ಬೇಸರ ವ್ಯಕ್ತಪಡಿಸುತ್ತಾರೆ. ನಮ್ಮ ದೇವಸ್ಥಾನಗಳನ್ನು ನಾವೇ ಉಳಿಸಿಕೊಳ್ಳಲಿಲ್ಲ ಅಂದರೆ ಹೇಗೆ ಅನ್ನೋದು ಸ್ಥಳೀಯರ ಮಾತು. ಈಗ ಗೊತ್ತಾಯ್ತಲ್ಲ, ನಂಜನಗೂಡಲ್ಲಿರೋ ವಿಗ್ರಹಗಳು ಭಗ್ನವಾಗಿರೋದು ಯಾವುದೇ ಯುದ್ಧಗಳಿಂದಲ್ಲ, ಬದಲಾಗಿ ನಮ್ಮವರ ಕುಚೇಷ್ಟೆಯಿಂದ. ಇನ್ನಾದರೂ ನಾವು ದೇವಾಲಯದ ಒಂದೇ ಒಂದು ಕಲ್ಲು ಹಾಳಾಗದಂತೆ ಎಚ್ಚರ ವಹಿಸಬೇಕಾಗಿದೆ. ಇಷ್ಟು ಹೇಳಿದ ನಂತರ ದೇವಾಲಯದ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿ ಕೊಡ್ತೀವಿ. ದೇವಾಲಯಕ್ಕೆ ಪ್ರವೇಶ ಮಾಡ್ತಾ ಇದ್ದಂತೆ ಶಿವನ ಮೂರ್ತಿಯೊಂದು ಕಣ್ಣಿಗೆ ಬೀಳುತ್ತೆ. ವಿಶಾಲವಾದ ರಸ್ತೆ ನಿಮ್ಮನ್ನ ದೇಗುಲಕ್ಕೆ ಕರೆದುಕೊಂಡು ಹೋಗುತ್ತೆ. ದೇವಾಲಯದ ಹೊರಗೆ ವಿಶಾಲವಾದ ಅಂಗಳ, ದೇವರ ಪೂಜೆಗೆ ಸಾಮಗ್ರಿಗಳನ್ನು ಇಟ್ಟುಕೊಂಡು ಗ್ರಾಹಕರಿಗಾಗಿ ಕಾಯೋ ನಿರೀಕ್ಷೆ ಕಣ್ಣುಗಳ ವರ್ತಕರು ಸಿಗ್ತಾರೆ. ಇನ್ನು ಒಳಗೆ ಹೋಗ್ತಿದ್ದ ಹಾಗೆ ಶಿವನ ಮೂರ್ತಿಗಳು ಕಾಣಸಿಗ್ತವೆ. ಒಂದೊಂದು ಮೂರ್ತಿಗೂ ಒಂದೊಂದು ಹೆಸರುಗಳು ನಿಮ್ಮನ್ನು ಆಶ್ಚರ್ಯಚಕಿತ ಮಾಡುತ್ತೆ. ಇನ್ನು ದೇವರ ಮುಖದಲ್ಲಿ ಕಳೆ ಹೇಳತಿರದು, ಅವನ ಎದುರು ನಿಂತರೆ ಎಲ್ಲ ಕಷ್ಟಗಳು ತೀರೇ ಬಿಟ್ಟವು ಅನ್ನೋ ಭಾವ ಮೂಡುತ್ತೆ. ಇನ್ನು ದೇಗುಲದ ಕಟ್ಟಳೆ ಇದೆಯಲ್ಲ, ಅದಂತೂ ಅದ್ಭುತವಾಗಿದೆ. ಸುತ್ತಲೂ ಬೇರೆ ಬೇರೆ ದೇವತೆಗಳ ಶಿಲ್ಪಕಲೆ ಇದೆ. ಹಾಗೆಯೇ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೊಡ್ಡ ದೊಡ್ಡ ರಥಗಳು ನಿಮ್ಮ ಮನಸೆಳೆಯುತ್ತೆ. ಇನ್ನು ನಿಮಗೆ ಕಪಿಲ ನದಿಯ ಬಗ್ಗೆ ಹೇಳಬೇಕು. ಆ ನದಿಯಲ್ಲಿ ಮಿಂದರೆ ಶುದ್ಧರಾಗ್ತೀವಿ ಅನ್ನೋ ನಂಬಿಕೆ ನಿನ್ನೆ ಮೊನ್ನೆಯದಲ್ಲ. ಆದರೆ ಅಲ್ಲಿ ಬರೋ ಭಕ್ತರು ಹಾಗೂ ಸ್ಥಳೀಯರು ಕಪಿಲೆಯನ್ನು ತುಂಬಾ ಗಲೀಜು ಮಾಡಿದ್ದಾರೆ. ನದಿ ತೀರದುದ್ದಕ್ಕೂ ಕಾಲಿಡಲು ಹೇಸಿಗೆಯಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೆಟ್ಟಿಲುಗಳ ಮೇಲೆ ಇರುವ ಕಸ ಕಡ್ಡಿಗಳು, ಹರಿದ ಬಟ್ಟೆಗಳು ಇವೆಲ್ಲ ಮನಸ್ಸಿಗೆ ಸ್ವಲ್ಪ ಬೇಸರ ಉಂಟು ಮಾಡುತ್ತೆ. ಇಲ್ಲಿನ ನೀರು ಅದೆಷ್ಟು ಕಲುಷಿತವಾಗಿದೆ ಅಂದರೆ ಇಲ್ಲಿನ ಮೀನುಗಳು ಸಾಯುವ ಹಂತಕ್ಕೆ ಬಂದಿದೆ. ನಿಮಗೆ ತಿಳಿದಿರಲಿ, ಆಲಯದ ಶಿವನಷ್ಟೇ ಇಲ್ಲಿ ಹರಿಯುವ ಗಂಗೆಯೂ ಪವಿತ್ರಳಾಗಿರಬೇಕು, ಶುದ್ಧವಾಗಿರಬೇಕು. ನದಿಯನ್ನ ಗಲೀಜು ಮಾಡದೆ ಶುದ್ಧವಾಗಿಟ್ಟರೆ ಅದೇ ನಾವು ಆ ಶಿವನಿಗೆ ನೀಡುವ ಕಾಣಿಕೆಯಾಗಬಹುದು. ಪರಶಿವನ ಪವಾಡಗಳು ನಡೆದಿರುವ ಈ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ, ನಿಮ್ಮವರನ್ನು ಕರೆದುಕೊಂಡು ಹೋಗಿ. ಆದರೆ ನೆನಪಿರಲಿ, ನಿಮ್ಮ ಪ್ರವಾಸ ನಂಜನಗೂಡಿನ ಸ್ವಚ್ಛತೆಗೆ ಧಕ್ಕೆ ತರದಿರಲಿ. ಇದು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ಒಂದು ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.